Childrens, hello.
Hi.
Hi.
Hello.
Childrens, ಕುರಿ ಮತ್ತು ನರಿ ಕತೆ ಹೇಳಣ್ವಾ?
Okay,
ಯಾವ ಕತೆ?
ಕುರಿ ಮತ್ತು ನರಿ.
ವೆರಿ ಗುಡ್ ಮಾ. ಒಂದು ದಿನ ಒಂದು ಕುರಿಯು ಹೊಲದಲ್ಲಿ ಮೇಯುತ್ತಿತ್ತು. ನೋಡು, ಕುರಿ.
ಕುರಿ.
ಒಂದು ದಿನ ಕುರಿ ಹೊಲದಲ್ಲಿ ಮೇಯುತ್ತಿತ್ತು. ಏನ್ ಮೇಯ್ತಾ ಇತ್ತು?
ಒಂದು ದಿನ ಕುರಿ ಹೊಲದಲ್ಲಿ ಮೇಯುತ್ತಿತ್ತು.
ಒಂದು ಮೇಯುತ್ತಿತ್ತು. ಯಾರು ಮೇಯ್ತಾ ಇದ್ದಿದ್ದು?
ಕುರಿ.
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 ಎಲ್ಲಿ? ಹೊಲದಲ್ಲಿ.
ಹೊಲದಲ್ಲಿ.
ಎಲ್ಲಿ ಮೇಯ್ತಾ ಇದ್ದಿದ್ದು?
ಹೊಲದಲ್ಲಿ.
ಯಾರು? ಕುರಿ.
ಕುರಿ.
ಆಗ ಕುತಂತ್ರ ನರಿಯೊಂದು ಕುರಿಯನ್ನು ನೋಡಿತು. ಯಾರು ಕುತಂತ್ರ ನರಿ? ಇದು ಕುತಂತ್ರ ನರಿಯೊಂದು ಕುರಿಯನ್ನು ನೋಡಿತು. ಹೇಗಾದರೂ ಮಾಡಿ ಈ ಕುರಿಯನ್ನು ನಾನು ಮೋಸಗೊಳಿಸಬೇಕು ಅಂತ ಯೋಚನೆ ಮಾಡಿತು. ಏನ್ ಮಾಡ್ತು? ಯೋಚನೆ ಮಾಡ್ತು.
ಯೋಚನೆ ಮಾಡಿತು.
ಏನಂತ ಯೋಚನೆ ಮಾಡಿತು? ಕುರಿಯನ್ನು ಮೋಸ ಮಾಡಬೇಕು ಅಂತ ಯೋಚನೆ ಮಾಡ್ತು. ಏನಂತ ಮಾಡ್ತು?
ಯೋಚನೆ ಮಾಡಿ.
ಏನಂತ? ಕುರಿಯನ್ನು ಮೋಸಗೊಳಿಸಬೇಕು ಅಂತ ಯೋಚನೆ ಮಾಡ್ತು. ಯಾರು ಯೋಚನೆ ಮಾಡಿದ್ದು?
ಕುರಿ.
ನರಿ.
ನರಿ.
ಯಾರು ಯೋಚನೆ ಮಾಡಿದ್ದು?
ನರಿ.
ಯಾರನ್ನು ಮೋಸಗೊಳಿಸಬೇಕಂದ್ಕೊಂತು? ಕುರಿಯನ್ನ. ಕುರಿ ಹತ್ರ ನರಿಯು ಕುರಿಯ ಬಳಿ ಹೋಗಿ, ಈ ನರಿ ಈ ಕುರಿ ಹತ್ರ ಬಂದು, ನೀನು ನನ್ನೊಂದಿಗೆ ಕಾಡಿಗೆ ಬಾ, ಹೋಗೋಣ ಅಂತ ಕರೀತು. ಏನಂತ ಕರೀತು?
ಕಾಡಿಗೆ ಬಾ.
ನೀನು ನನ್ನೊಟ್ಟಿಗೆ ಕಾಡಿಗೆ ಹೋಗೋಣ ಬಾ ಅಂತ ಕರೀತು.
ಬಾ ಬಾ.
ಯಾರನ್ನು ಕರೆದಿದ್ದು? ಕುರಿಯನ್ನು. ಯಾರನ್ನು ಕರೆದಿದ್ದು ಹೇಳು?
ಕುರಿಯನ್ನು. ಕುರಿಯನ್ನು.
ಯಾರನ್ನು? ಕುರಿಯನ್ನು ನರಿಯು ಕರೆಯಿತು.
ಕುರಿಯನ್ನು. ನರಿಯು ಕರೆಯಿತು.
ಎಲ್ಲಿಗೆ ಕರೆದಿದ್ದು? ಕಾಡಿಗೆ.
ಕಾಡಿಗೆ ಬಾ.
ಸೊಂಪಾಗಿ ಬೆಳೆದಿರುವ ಹುಲ್ಲಿನ ಜಾಗವನ್ನು ತೋರಿಸುತ್ತೇನೆ ಬಾ ಅಂತ ಕರೀತು. ಏನಂತ ಕರೀತು?
ಬಾ.
ಸೊಂಪಾಗಿ ಬೆಳೆದಿರುವ ಹುಲ್ಲಿನ ಜಾಗವನ್ನು ತೋರಿಸುತ್ತೇನೆ ಬಾ ಅಂತ ಕರೀತು.
ಬಾ.
ಸೊಂಪಾಗಿ ಹೇಳ್ರಿ, ಸೊಂಪಾಗಿ ಬೆಳೆದಿರುವ ಹುಲ್ಲಿನ ಜಾಗವನ್ನು ತೋರಿಸುತ್ತೇನೆ ಬಾ ಅಂತ ಕರೆಯಿತು.
ಬಾ.
ಯಾರನ್ನು ಕರೆದಿದ್ದು? ಕುರಿಯನ್ನ.
ಕುರಿಯನ್ನ.
ಯಾರು ಕರೆದಿದ್ದು? ನರಿ.
ನರಿ.
ಎಲ್ಲಿಗೆ ಹೋಗೋಣ ಅಂತ ಕರೆಯಿತು? ಕಾಡಿಗೆ ಹೋಗೋಣ ಅಂತ ಕರೆಯಿತು. ಆವಾಗ ಈ ಕುರಿ ಚುರುಕಾಗಿ ಯೋಚನೆ ಮಾಡ್ತು. ಈ ನರಿಯ ಮೋಸದ ಬುದ್ಧಿಯನ್ನು ಇದು ಕಂಡು, ಈ ನರಿ ಮೋಸವನ್ನ ಈ ಕುರಿ ಕಂಡುಹಿಡಿದು ಚುರುಕಾಗಿ ಯೋಚನೆ ಮಾಡ್ತು. ಏನ್ ಹೇಳ್ತಲು? ಪರವಾಗಿಲ್ಲ, ಪರವಾಗಿಲ್ಲ, ಧನ್ಯವಾದಗಳು ಅಂತ ಹೇಳ್ತು. ಏನ್ ಹೇಳ್ತು?
ಪರವಾಗಿಲ್ಲ, ಧನ್ಯವಾದ.
ಧನ್ಯವಾದಗಳು, ನಾನು ಇಲ್ಲೇ ಸಂತೋಷವಾಗಿದ್ದೇನೆ ಅಂತ ಹೇಳ್ತು. ಏನಂತ ಹೇಳ್ತು? ನಾನು ಇಲ್ಲೇ ಸಂತೋಷವಾಗಿದ್ದೇನೆ.
ನಾನು ಇಲ್ಲೇ
ಅಂತ ಹೇಳಿತು. ಆವಾಗ ಈ ಕುತಂತ್ರ ನರಿಯು ನಿರಾಸೆಯಿಂದ ಹೊರಟು ಹೋಯಿತು. ಹೆಂಗೋಯ್ತು? ನಿರಾಸೆಯಿಂದ ಹೊರಟು ಹೋಯಿತು. ಎಲ್ಲಿಗೆ ಹೋಗಿದ್ದು? ಕಾಡಿಗೆ.
ಕಾಡಿಗೆ.
ಎಲ್ಲಿಗೆ ಹೋಗಿದ್ದು?
ಕಾಡಿಗೆ.
ಯಾರು ಹೋಗಿದ್ದು? ನರಿ.
ನರಿ.
ಯಾರು ನಿರಾಸೆಯಿಂದ ಹೋಗಿದ್ದು?
ನರಿ.
ನರಿ. ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮ್ಯಾಮ್.
ನರಿ ಮತ್ತು ಕುರಿ ಕತೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮ್ಯಾಮ್.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.